ಶ್ರೀ ಗುರುಭ್ಯೋ ನಮಃ. ನಮ್ಮ ಮಾಡಿಯಾಳ ಗ್ರಾಮದ ಚನ್ನಮಲ್ಲೇಶ್ವರ ಮೂರ್ತಿ ಪ್ರತಿಷ್ಠಾಪನಾ ಅಂಗವಾಗಿ 15 ದಿವಸ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಮೊದಲನೇದಾಗಿ 15 ದಿವಸ ಪುರಾಣ ಕಾರ್ಯಕ್ರಮ, ಉಡಿತುಂಬು ಕಾರ್ಯಕ್ರಮ, 23ನೇ ತಾರೀಕು ಉಡಿತುಂಬೋದು, 24ನೇ ತಾರೀಕು ಉಜ್ಜಯಿನಿ ಅಡ್ಡಪಾಲಕ ಮಹೋತ್ಸವ, ಆರೋಗ್ಯ ಶಿಬಿರ, ಹಲವು ಹತ್ತಾರು ಕಾರ್ಯ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮವನ್ನು ಭಾಳ ಯಶಸ್ವಿಯಾಗಿ ಮಾಡಿ ಮಠದ ಲೋಕಾರ್ಪಣೆ ಮಾಡ್ತಕ್ಕಂಥ ಕೆಲಸ ನಡೀತಾ ಇದೆ. ಜನರಿಗೆ ಧರ್ಮದ ಪರವಾಗಿರ್ತಕ್ಕಂಥ ಉಪದೇಶ ಹೇಳ್ತಕ್ಕಂಥದ್ದು, ಜನರು ಒಳ್ಳೆಯ ಕರ್ಕೊಂಡು ಬರ್ತಕ್ಕಂಥದ್ದು, ಜನರಿಗೆ ದುಷ್ಟಚಟ ಬಿಡಿಸ್ತಕ್ಕಂಥದ್ದು, ಇನ್ನೂ ಅನೇಕ ಹಲವಾರು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮ ಭಾಳಷ್ಟು ವಿಜೃಂಭಣೆ ಸಾಗ್ತಾಯಿದೆ. ಸರ್ವ ಜನ ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮ ಇನ್ನೂ ನಡೀತಾ ಇದೆ.
ನಡ್ರಿ, ನಾನು ಪರಮಾತ್ಮನನ್ನು ನೋಡ್ಬೇಕಂತಂದಾಗ ಅವರು ಕಾಳಿ ಆರಾಧಕರು. ದೊಡ್ಡದು ಕಾಳಿ ಮೂರ್ತಿ ಇತ್ತು, ಚಾಮುಂಡಿ, ಚಂಡಿ, ಕಾಳಿ ಮೂರ್ತಿ ಇತ್ತು. ಅದರ ಮುಂದೆ ಹೋಗಿ ಕುಂದ್ರಿಸಿ ವಿವೇಕಾನಂದರ ತಲೆ ಮೇಲೆ ಕೈ ಇಟ್ಟು ಕಣ್ಣು ಮುಚ್ಚಿಸಿ 5 ನಿಮಿಷ ಬಿಟ್ಟು ಕಣ್ಣು ತೆರೆದು ನೋಡು ಅಂತಂದ್ರೆ ಸ್ವಾಮಿ ವಿವೇಕಾನಂದರ ಕಣ್ಣು ತೆರೆದ್ರ ಕಾಳಿ ಪ್ರತ್ಯಕ್ಷ ಆಗಿ ಮುಂದೆ ನಿಂತಿದ್ದಂತೆ ವಿವೇಕಾನಂದ. ಅವತ್ತ ರಾಮಕೃಷ್ಣ ಪರಮಹಂಸರು ನನ್ನ ಗುರು ಅಂತ ಒಪ್ಪಿಕೊಂಡ್ರು. ಹಂಗ ಇವರು ಪರೀಕ್ಷೆ ಮಾಡಕ್ ಬಂದಿದ್ರು, ಎದಕ್ ಬಂದಿದ್ರು ಗೊತ್ತಿಲ್ಲ. ಸ್ವಾಮಿಗಳನ್ನ ಪರೀಕ್ಷೆ ಮಾಡೋ ಮಂದಿನೂ ಬಹಳ ಇರ್ತದ, ಸ್ವಾಮಿಗಳನ್ನ ಕಾಡು ಮಂದಿನೂ ಬಹಳ ಇರ್ತದ, ಸ್ವಾಮಿಗಳನ್ನ ಬೇಡು ಮಂದಿನೂ ಬಹಳ ಇರ್ತದ. ಎಷ್ಟೋ ಮಂದಿ ಸ್ವಾಮಿಗಳಿಗೆ ಎಷ್ಟೋ ತ್ರಾಸ ಕೊಟ್ಟಾರ, ಎಷ್ಟೋ ತ್ರಾಸ ಕೊಟ್ಟಾರ. ಆದ್ರೆ ಒಂದು ಪಕ್ಕ ತಿಳ್ಕೋಬೇಕು, ಯಾವ ಮಠಾಧೀಶರಿಗೆ, ಯಾವ ಸನ್ಯಾಸಿಗೆ, ಯಾವ ಜಂಗಮನಿಗೆ ನಾವು ಏನಾದರೂ ಅವರಿಗೆ ನೋವು ಮಾಡಿದೀವಿ, ಅವರ ಮನಸ್ಸಿಗೆ ನೋವು ಕೊಟ್ಟಿವಿ, ಅವರ ಕಣ್ಣೊಳಗೆ ನೀರು ಬಂದು.